ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಈಲಂ ಗ್ರಾಮದ ಚರ್ಚಿನಲ್ಲಿ ಕ್ರಿಸ್ಮಸ್ ಹಬ್ಬದ ಉಡುಗೊರೆ ವಿನಿಮಯ ಸಂಭ್ರಮ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕೋಲಾರ ತಾಲೂಕಿನ ಚಿಕ್ಕಬಳ್ಳಾಪುರ ರಸ್ತೆ ಈಲಂ ಗ್ರಾಮದ ಆನೆಸ್ಟಿ ಮೆಥಡಿಸ್ಟ್ ಚರ್ಚ್ನಲ್ಲಿ ಮಂಗಳವಾರ ಸಂಜೆ ಉಡುಗೊರೆಗಳ ವಿನಿಮಯ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಏರ್ಪಡಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಚರ್ಚಿನ ಸಭಾಪಾಲಕರಾದ ಎಸ್ ಜಯಪ್ರಕಾಶ್, ನಿವೃತ್ತ ಕೆಪಿಟಿಸಿಎಲ್ ಅಧಿಕಾರಿ ಸ್ಯಾಮ್ಯುಯಲ್ ಎಸ್, ಮುಖಂಡರಾದ ಜೋಪಾಲ್ ಮುಂತಾದ ಪ್ರಮುಖರು ಸೇರಿದಂತೆ ನೂರಾರು ಮಹಿಳೆಯರು, ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ತೆರಳಿ ಯೇಸು ಕ್ರಿಸ್ತನ ಬಗ್ಗೆ ಭಜನೆ, ಪ್ರಾರ್ಥನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. Kittandur Venkataram, Punch TV news, Kolar.
ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಮಾಡಿದ್ದೀನಿ, ಚೆನ್ನಾಗಿದೆ ಎಫೆಕ್ಟ್ ಇಲ್ಲ ಮಗ.
ಹಾಗೂ ಇಲ್ಲಿ ಕ್ರೈಸ್ತರು ಎಂದು ಗುರುತಿಸಲ್ಪಟ್ಟಿತ್ತು. ಈಗ ಈ ಗ್ರಾಮ ಬೆಳೆದು 35 ಕುಟುಂಬಗಳಾಗಿ ಯೇಸು ಕ್ರಿಸ್ತ ಕುಟುಂಬಗಳಾಗಿದೆ. ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದೆ ಗೋದಲಿಯಲ್ಲಿ ಜನಿಸಿದನು. ಇಂದು ವಿಶ್ವ ಆದ್ಯಂತ ಕ್ರಿಸ್ತ ಜಯಂತಿಯ ಹಬ್ಬವನ್ನು ಆಚರಿಸುತ್ತಿದೆ. ಯೇಸು ಕ್ರಿಸ್ತನು ಇಡೀ ವಿಶ್ವಕ್ಕೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ, ಕೋಲಾರ ಜಿಲ್ಲೆಗೆ ಒಳ್ಳೆ ಶಾಂತಿ, ಸಮಾಧಾನ, ನೆಮ್ಮದಿ, ಆರೋಗ್ಯ ದಯಪಾಲಿಸಲಿ ಎಂದು ಯೇಸು ಕ್ರಿಸ್ತನಲ್ಲಿ ಬೇಡುತ್ತೇವೆ. ಇದು ಈಲಂ ಗ್ರಾಮದ ಸಭೆಯವರು, ಸಭಾಪಾಲಕರು ಹಾಗೂ ಸಭಾಪಾಲನಾ ಸಮಿತಿಯವರೆಲ್ಲರೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇವೆ. ಜೈ ಕ್ರಿಸ್ತ್, ಜೈ ಕರ್ನಾಟಕ.
ಬುಡದಿಂದ ಚಿಗುರಾಗಿ ಈ ಲೋಕಕ್ಕೆ ಬಂದಂತ ಯೇಸು ಕ್ರಿಸ್ತನೇ, ಕರ್ತಾದಿ ಕರ್ತನೇ, ನಿನಗೆ ಸ್ತೋತ್ರ ಇಡ್ತಾ ಇದ್ದೇವೆ. ಈ ರಾತ್ರಿ ವೇಳೆಯಲ್ಲಿ ದೇವ, ನಿನ್ನ ಕ್ರಿಸ್ತ ಜಯಂತಿಯ ಸಡಗರದಲ್ಲಿ, ಆ ಸಂಭ್ರಮದಲ್ಲಿ, ಆ ಸಂತೋಷದಲ್ಲಿ ನಮ್ಮ ಸಭೆ ಎಲ್ಲ ಕುಟುಂಬಗಳನ್ನು ನೀನು ಇಲ್ಲಿವರೆಗೆ ನಡೆಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಇಡ್ತಾ ಇದ್ದೇವೆ. ಕರ್ತನೆ, ಈ ರಾತ್ರಿ ವೇಳೆಯಲ್ಲಿ ಸ್ವಾಮಿ, ಸಭೆಯಾಗಿ ಪ್ರೀತಿ ಅನ್ಯೋನ್ಯತೆಯಲ್ಲಿ ಭಾಗವಹಿಸಿ ಒಬ್ಬರಿಗೊಬ್ಬರು ಪ್ರೀತಿಯನ್ನು ಹಂಚಿಕೊಳ್ಳುವಂತೆ ಕೊಟ್ಟಂತ ಈ ಸೌಭಾಗ್ಯಕ್ಕಾಗಿ ನಿನಗೆ ಸ್ತೋತ್ರ.
ಈ ಒಂದು ದಿನದಲ್ಲಿ ನಮ್ಮ ಸಭೆಯಲ್ಲಿ ಕ್ರಿಸ್ತ ಜಯಂತಿಯ ಒಂದು ಆಚರಣೆಯ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ.
ಈ ಒಂದು ದಿವಸದಲ್ಲಿ ಗಿಫ್ಟ್ ಎಕ್ಸ್ಚೇಂಜ್ ಅನ್ನೋ ಒಂದು ಈ ಕಾರ್ಯಕ್ರಮವನ್ನು ಈಗ ಹಮ್ಮಿಕೊಂಡಿದ್ದೇವೆ. ಈ ಸಮಯದಲ್ಲಿ ನಮ್ಮ ಪ್ರೀತಿಯನ್ನು ನಾವು ಒಬ್ಬರಿಂದ ಒಬ್ಬರಿಗೆ ಹಂಚಿಕೊಳ್ಳುವಂಥದ್ದು, ಇದು ನಮಗೆ ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದೆಯೇ ನಮಗೆ ತಿಳಿಸಿಕೊಟ್ಟಿದ್ದಾನೆ. ಒಬ್ಬರಿಗೊಬ್ಬರು ನಾವು ಶುಭಾಶಯಗಳನ್ನು ಹೇಳ್ಕೊಳ್ಳೋದು, ಶುಭಾಶಯವನ್ನು ತಿಳಿಸೋದು, ಇದು ನಮ್ಮ ಕ್ರೈಸ್ತ ಬಾಂಧವರಿಗೆ ಬಂದಂಥ ಒಂದು ರೂಢಿ. ಈ ದಿವಸದಲ್ಲಿ ಈ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಈ ಚಾನಲ್ ಮುಖಾಂತರ ನಡೆಸ್ತಾ ಇದ್ದಾರೆ. ದೇವರು ಯೇಸು ಕ್ರಿಸ್ತನು ಇಡೀ ವಿಶ್ವಕ್ಕೆ ಮತ್ತು ನಮ್ಮೆಲ್ಲರಿಗೆ ಒಳ್ಳೆಯ ಆರೋಗ್ಯ, ಶಾಂತಿ, ಸಮಾಧಾನ ಎಲ್ಲವನ್ನು ದಯಪಾಲಿಸಲಿ ಅಂತ ನಾನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಕೇಳ್ಕೊಳ್ತೇನೆ. ಮತ್ತು ಈ ಒಂದು ಸಮಯದಲ್ಲಿ ನಿಮ್ಮೆಲ್ಲರಿಗೂ ನಾನು ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತೇನೆ. ಮತ್ತು ಈ ರಾತ್ರಿ ಈ 11, 10 ಗಂಟೆಗೆ ನಾವು ಇಡೀ ಗ್ರಾಮದಲ್ಲಿ ಭಜನೆ ಹೋಗ್ತೀವಿ. ಪ್ರತಿ ಮನೆಗಳಿಗೆ ನಾವು ಸಂದೇಶವನ್ನು ಸಾರ್ತೀವಿ. ಮತ್ತು ನಾಳೆ ಮುಂಜಾನೆ 11 ಗಂಟೆಗೆ ಇದೇ ಆಲಯದಲ್ಲಿ ಸೇರಿ ನಾವು ಯೇಸು ಕ್ರಿಸ್ತನನ್ನು ಆರಾಧನೆ ಮಾಡ್ತೀವಿ. ಆ ಒಂದು ಸಮಯದಲ್ಲಿ ನಮ್ಮ ಪಾಲಕರು ಸಂದೇಶವನ್ನು ಕೊಡ್ತಾರೆ ಯೇಸು ಕ್ರಿಸ್ತನ ವಿಷಯದಲ್ಲಿ. ನಾವೆಲ್ಲರೂ ಆ ಒಂದು ಕಾರ್ಯದ ಆರಾಧನೆಯಲ್ಲಿ ಪಾಲ್ಗಾರರಾಗ್ತೀವಿ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಆಶೀರ್ವದಿಸಲಿ ಅಂತೇಳಿ ನಮ್ಮ ಈಲಂ ಗ್ರಾಮದ ಪರವಾಗಿ ನಾನು ಕೇಳಿಕೊಳ್ತೇನೆ.